ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ನಾನು Nazeema, welcome back to my YouTube channel. ಇವತ್ತು ಫ್ರೆಂಡ್ಸ್ ನಾನು ಜಾಮೂನ್ ಮಾಡ್ತಾಯಿದ್ದೀನಿ, ಅದನ್ನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಇದು M T R gulab jamun ಬರ್ತಲ್ಲ, ಬೈ ಒನ್ ಗೆಟ್ ಒನ್, ಅದೊಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಮತ್ತು ಒಂದು ನೂರು ಗ್ರಾಮಷ್ಟು ರವೆ, ಒಂದು ಸ್ವಲ್ಪ ಹಾಲು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಯಾರಿಗೆಲ್ಲ ಜಾಮೂನ್ ಇಷ್ಟ ಕಮೆಂಟಲ್ಲಿ ತಿಳಿಸಿ. ಇದು ನೂರು ಗ್ರಾಮ್ ಇದೆ ಫ್ರೆಂಡ್ಸ್ ಕವಾ, ಅದು ಕೂಡ ಹಾಕ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ, ಒಂದು ಕ್ರ್ಯಾಕ್ ಇಲ್ದಲ್ಲೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ, ಅಷ್ಟು ಸ್ಮೂತಾಗಿ ಬರುತ್ತೆ ಇದು. ಒಂದು ಸತಿ ಇದು ಇಷ್ಟವಾದರೆ ಟ್ರೈ ಮಾಡಿ. ಇದು ಎಲ್ಲ ಮಿಕ್ಕಿದಿರೋ ಹಾಲೆಲ್ಲ ಹಾಕ್ಕೊಳ್ತೀನಿ, ಚೆನ್ನಾಗಿ ಕಲಿಸ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ, ತುಂಬ ತೆಳುವಾಗಿದೆ ಅಂದ್ಕೊಳ್ತೀರಾ, ಇದು ಗಟ್ಟಿ ಆಗ್ತಾ ಇರುತ್ತೆ ಅವಾಗವಾಗ. ಎಷ್ಟು ನೋಡಿ, ಇದು ಎಷ್ಟು ತೆಳು ಇದೆ, ಇದರಲ್ಲಿ ಹೆಂಗೆ ಬರುತ್ತೆ ಅಂದ್ಕೊಂಡಿರ್ತೀರಾ ಅಂದ್ಕೊತೀರಾ ಬಟ್ ಅದು ಕಲಿಸ್ತಾ ಕಲಿಸ್ತಾ ಗಟ್ಟಿ ಆಗ್ತಾ ಇರುತ್ತೆ ನೋಡಿ. ಆಮೇಲೆ ಅದು ಸುತ್ತ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೊಂಡು ಈ ಥರ ರೌಂಡ್ ರೌಂಡಾಗಿ ಮಾಡಿದರೆ ಎಲ್ಲ ಅದರಲ್ಲಿ ಅಂಟ್ಕೊಂಡು ಬಿಡುತ್ತೆ. ಒಂದು ಸ್ಪೂನ್ ಸಹಾಯದಿಂದ ಇದೆಲ್ಲ ತಕ್ಕೊಳ್ತೀನಿ ನಾನು, ಕೈಯಲ್ಲಿ ಅಂಟ್ಕೊಂಡಿರೋದೆಲ್ಲ. ಅದಾದಮೇಲೆ ಒಂದು ಹತ್ತು ನಿಮಿಷ ಹಾಗೆ ಮುಚ್ಚಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಈ ಥರ ಒಂದು ಸತಿ ಟ್ರೈ ಮಾಡಿ.
ಅದಾದಮೇಲೆ ಪಾಕಗಂತ ಒಂದು ನೋಡಿ ಒಂದು ಎಷ್ಟು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ನೀರಲ್ಲಿ ನೀರು ಸಕ್ಕರೆ ಎರಡು ಹಾಕಿದ್ದೆ, ಅದು ಕಟ್ಟಾಗಿಬಿಡುತ್ತೆ. ಅದಾದಮೇಲೆ ಒಂದು ಬಟ್ಲಲ್ಲಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದೂವರೆ ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸಕ್ಕರೆ ಕಮ್ಮಿನೇ ತಿನ್ನೋದು. ಒಂದೂವರೆ ಬಟ್ಲು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಬಟ್ಲು ನೀರು ಹಾಕ್ಕೊಂಡಿದ್ದೀನಿ ಇದೇ ಬಟ್ಲಲ್ಲಿ. ಅದಾದಮೇಲೆ ಒಂದು ನಾಲ್ಕು ಏಲಕ್ಕಿ, ಏನು ಹೇಳೋದು ಇಲ್ಲ, ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಲವಂಗ ಮತ್ತು ಏಲಕ್ಕಿ, ಏಲಕ್ಕಿ ಬದಲು ಜಜ್ಜಿ ಕೂಡ ಹಾಕ್ಕೊಳ್ಬೋದು, ಹಾಗೂ ಕೂಡ ಹಾಕ್ಕೊಬೋದು. ನಾನು ಹಾಗೆ ಹಾಕಿದ್ದೀನಿ. ಇದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿಗಂಟ ಇದು ಮಾಡ್ಕೋಬೇಕು, ಕುದಿಸ್ಕೋಬೇಕು. ನೋಡಿ ಇನ್ನೂ ಯೆಲ್ಲೋ ಕಲರು ಆಗುತ್ತೆ, ಅಲ್ಲಿಗಂಟ ಕುದಿಸ್ಕೋಬೇಕು ಇದನ್ನು. ನೋಡಿ ಇವಾಗ ಆಫ್ ಮಾಡಿದ್ದೀನಿ ನಾನು. ಮತ್ತು ಇವಾಗ ಜಾಮೂನ್ ನಾನು ಯಾವ ಥರ ಇದು ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಬಾಣಲೆಯಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಹಿಟ್ಟು ಈ ಥರ ಎಷ್ಟು ಸ್ಮೂತಾಗಿದೆ. ಎಣ್ಣೆ ಅಥವಾ ತುಪ್ಪ ಏನಾದರೂ ತೊಗೊಂಡು ಸ್ವಲ್ಪ ಆಲ್ರೆಡಿ ಅದು ಹಿಟ್ಟಲ್ಲೇ ಇರುತ್ತೆ, ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿ ಈ ಥರ ಒಂದು ಕ್ರ್ಯಾಕ್ ಇಲ್ದಲೇ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಸ್ಮೂತಾಗಿದೆ, ತಿನ್ನೋದಕ್ಕೂ ಅಷ್ಟು ಸ್ಮೂತಾಗೇ ಇರುತ್ತೆ ಫ್ರೆಂಡ್ಸ್. ತುಂಬ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ತೀನಿ. ಅದು ಎಣ್ಣೆಯಲ್ಲಿ ಹಾಕಿದ ಮೇಲೆ ಸ್ವಲ್ಪ ಉಬ್ಕಾಣುತ್ತೆ, ಮತ್ತು ಪಾಕದಲ್ಲಿ ಹಾಕಿದ್ರು ಕೂಡ ಇನ್ನೂ ಜಾಸ್ತಿ ಉಬ್ಬಿರುತ್ತೆ. ಇವಾಗ ನಾನು ನೋಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ಮೀಡಿಯಮ್ ಫ್ಲೇಮಲ್ಲೇ ಇದು ಫ್ರೈ ಮಾಡ್ಕೋಬೇಕು ಜಾಮೂನ್ನ. ನೋಡಿ ಇವಾಗೆಲ್ಲ ಒಂದೇ ಒಂದೇ ಎತ್ತಿ ಎತ್ತಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಈಗ ನೋಡಿ ಈಗ ಎರಡು ಸೈಡ್ ಬೇಯಿಸ್ಕೊಳ್ಬೇಕು. ಉಲ್ಟಾ ಮಾಡ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಬೆಂದುಬಿಡುತ್ತೆ, ಬ ಒಳಗಡೆ ಬೆಂದಿರಲ್ಲ. ಲೋ ಫ್ಲೇಮಲ್ಲಿ ಇಟ್ಟರೆ ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ, ಚೆನ್ನಾಗಿ ಇರುತ್ತೆ ಟೇಸ್ಟು. ಇದು ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ಕೋಬೇಕು. ಆ ಕಡೆ ಈ ಕಡೆ ತಿರುಗಿಸ್ತಾ ಇರಬೇಕು ಇದನ್ನು. ನೋಡಿ ಇಷ್ಟು ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ತೆಗಿತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಕ್ರ್ಯಾಕ್ ಇಲ್ದಲೆ ಮಾಡಿರುವಂಥ ಜಾಮೂನ್ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಇದು ಕೂಡ ಕೂಲಾಗಿದೆ ಪಾಕ, ಮತ್ತು ಜಾಮೂನು ಕೂಡ ಕೂಲಾಗಿದೆ. ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಇದರಲ್ಲೇ, ತುಂಬ ಚೆನ್ನಾಗಿರುತ್ತೆ.
ಸ್ಮೂತಾಗಿ ಎಲ್ಲ ಜ್ಯೂಸಿ ಜ್ಯೂಸಿ ಚೆನ್ನಾಗಿರುತ್ತೆ. ಇದೆಲ್ಲ ಅದರಲ್ಲಿ ಇದಾಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಜಾಮೂನ್ ಇಷ್ಟವಾದರೆ ಒಂದು ಲೈಕ್ ಕೊಡಿ. Thank you for watching. Allah Hafiz, take care, bye.